ಯುಕೆ ಲವ್ ಸ್ಟೋರಿ ಚಿತ್ರದ ಮುಹೂರ್ತ ಸಮಾರಂಭವು ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಭರ್ಜರಿಯಾಗಿ ನಡೆಯಿತು. ನಟ ಅಜಯ್‌ರಾವ್ ಪ್ರಥಮ ದೃಶ್ಯಕ್ಕೆ ಕ್ಲಾಪ್ ಮಾಡಿ ಶುಭ ಹಾರೈಸಿದ್ರು. ಸಿನಿಮಾಕ್ಕೆ ಕಥೆ ಬರೆದು ನಿರ್ದೇಶನ ಮಾಡುತ್ತಿರುವ ವಿಜಯ್ಗೆ ಇದು ಎರಡನೇ ಅನುಭವ. ರೋಮನಾಸ್ ಕ್ರಿಯೇಷನ್ಸ್ ಅಡಿಯಲ್ಲಿ ಎಸ್ಜೆ ಸುರೇಶ್ ಆರೋಕ್ಯರಾಜ್ ನಿರ್ಮಾಣ ಮಾಡುವ ಜೊತೆಗೆ ಒಂದು ಪಾತ್ರಕ್ಕೆ ಬಣ್ಣ ಹಚ್ಚುತ್ತಿದ್ದಾರೆ. ಯುಕೆ ಅಂದ್ರೆ ಉತ್ತರ ಕರ್ನಾಟಕ ಅಂತ ನಿರ್ದೇಶಕರು ಬಿಂಬಿಸಿಕೊಂಡಿದ್ದಾರೆ. ಆ ಭಾಗದಲ್ಲಿ ನಡೆಯುವ ರಗಡ್ ಪ್ರೀತಿಯ ಕಥನವನ್ನ ಹೇಳಲು ಹೊರಟಿದ್ದಾರೆ. ಇದರ ಸಲುವಾಗಿ ಗುಲ್ಬರ್ಗಾ ಜಿಲ್ಲೆಯ ಸಣ್ಣ ಹಳ್ಳಿಗೆ ಭೇಟಿ ನೀಡಿ ಅಲ್ಲಿನ ಜನರ ಒಡನಾಟ, ಭಾಷೆ ತಿಳಿದುಕೊಂಡು ಸುಮಾರು 6 ತಿಂಗಳುಗಳ ಕಾಲ ಅವರೊಂದಿಗಿದ್ದು ಚಿತ್ರಕಥೆ ಸಿದ್ಧಪಡಿಸಿದ್ದಾರೆ. ಕರಾಟೆ ಕಿಂಗ್ ಶಂಕರ್ನಾಗ್ ಆದರ್ಶ್ ಮಾರ್ಗದರ್ಶನವನ್ನ ಅನುಸರಿಸುತ್ತಾ ಅವರ ಪ್ರೇರಣೆಯಿಂದಲೇ ಕಥೆಯನ್ನ ಬರೆದಿದ್ದಾರೆ. ಅಲ್ಲಿ ಪ್ರತಿ 40 ಕಿಲೋಮೀಟರ್ಗೆ ಮಾತನಾಡುವ ಭಾಷೆಯ ಶೈಲಿ ಬದಲಾಗಿರುತ್ತೆ. ಯಾವ ರೀತಿಯ ಪ್ರೀತಿಯ ಅಂಶಗಳು ಇರಲಿದೆ ಎಂಬುದನ್ನ ಬಿಟ್ಟುಕೊಡದೆ ಎಲ್ಲವನ್ನೂ ಚಿತ್ರಮಂದಿರದಲ್ಲೇ ನೋಡಿರೆಂದು ಗೌಪ್ಯತೆಯನ್ನ ಕಾಪಾಡಿಕೊಂಡಿದ್ದಾರೆ. ಆದ್ರೂ ಯುಕೆ ಎಂಬುದನ್ನ ನೋಡುಗರು ಯಾವ ರೀತಿ ಬೇಕಾದ್ರೂ ಅಂದುಕೊಳ್ಳಬಹುದಂತೆ. ಒರಟು ಹಳ್ಳಿ ಹುಡುಗನಾಗಿ ಧರ್ಮ ಕೀರ್ತಿರಾಜ್ ನಾಯಕನಾಗಿ ವಿಭಿನ್ನ ಲುಕ್ನಲ್ಲಿ ಕಾಣಿಸಿಕೊಳ್ಳಲಿದ್ದು, ಮುಂದಿನ ದಿನಗಳಲ್ಲಿ ಅದನ್ನ ರಿವೀಲ್ ಮಾಡಲಿದ್ದಾರಂತೆ. 11 ಅಣ್ಣಂದಿರ ಮುದ್ದಿನ ತಂಗಿಯಾಗಿ ಕಾವ್ಯ ಭಗವಂತ ನಾಯಕಿಯಾಗಿ ಮೂರನೇ ಅವಕಾಶ. ಉಳಿದಂತೆ ಸಾಧು ಕೋಕಿಲ, ಬಲರಾಜವಾಡಿ, ಕಾಮಿಡಿ ಕಿಲಾಡಿಗಳು ಜಿಜಿ ಗೋವಿಂದೇಗೌಡ, ರವಿರೆಡ್ಡಿ, ಮಂಡ್ಯ ಸಿದ್ದು, ಮೂರ್ತಿ ಗಿರಿನಗರ, ಮಂಜು ಹೊನ್ನವಳ್ಳಿ ಮುಂತಾದವರು ನಟಿಸುತ್ತಿದ್ದಾರೆ. ಸಂತೋಷ್ ನಾಯಕ್ ಮತ್ತು ಹನುರಾಜ್ ಮಧುಗಿರಿ ಸಾಹಿತ್ಯದ 4 ಹಾಡುಗಳಿವೆ. ಡಾಕ್ಟರ್ ಕಿರಣ್ ತೋಟಂಬೈಲು ಸಂಗೀತ ಸಂಯೋಜಿಸುತ್ತಿದ್ದಾರೆ. ಛಾಯಾಗ್ರಹಣ ವಿ ಪಳನಿವೇಲು, ಸಂಕಲನ ಸಿಕೆ ಕುಮಾರ್, ಸಾಹಸ ಚಂದ್ರು ಬಂಡೆ, ನೃತ್ಯ ಶಿವಶಕ್ತಿ ಷಣ್ಮುಗಂ ಅವರದಾಗಿದೆ. ಕಲಬುರಗಿ, ಕೊಳ್ಳೇಗಾಲ, ಯಾದಗಿರಿ, ಹುಬ್ಬಳ್ಳಿ, ಬೆಳಗಾಂ ಕಡೆಗಳಲ್ಲಿ ಹಾಗೂ ಅದ್ದೂರಿ ಸೆಟ್ ಹಾಕಿ ಚಿತ್ರೀಕರಣ ನಡೆಸಲು ಯೋಜನೆ ರೂಪಿಸಲಾಗಿದೆ.
ಯುಕೆ ಲವ್ ಸ್ಟೋರಿ ಸಿನಿಮಾದ ಒಂದು ಮುಹೂರ್ತ ನಡೆದೈತೆ ಬಂಡಿ ಮಹಾಕಾಳಮ್ಮ ದೇವಸ್ಥಾನದಲ್ಲಿ. ಖುಷಿ ಆಗ್ತಾಯಿದೆ. ಒಂದು ಒಳ್ಳೆ ಟೀಮು, ಡೈರೆಕ್ಟರ್ ವಿಜಯ್ ಸರು, ಪ್ರೊಡ್ಯೂಸರ್ ಸುರೇಶ್ ಸರು, ಆಮೇಲೆ ಕೋ ಸ್ಟಾರ್ ಕಾವ್ಯ ಅವರು. ಪ್ರಥಮ ಬಾರಿಗೆ I think ಲೀಡಾಗಿ ಒಂದು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. Wishing her also all the very best, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಕಂಪ್ಲೀಟ್ ಒಂದು ಉತ್ತರ ಕರ್ನಾಟಕ ಸ್ಟೈಲ್ ಬೇಸ್ಡ್ ಒಂದು ಸಿನಿಮಾ ಮಾಡೋಣ ಅಂತ ನನಗೆ ಅಪ್ರೋಚ್ ಮಾಡಿದರು. ಸೊ ಅದು ಹೇಳಿದ ತಕ್ಷಣ ಕತೆ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾವು ಉಪಯೋಗಿಸೋಂಥ ಭಾಷೆ ಕಂಪ್ಲೀಟ್ ಒಂದು ಉತ್ತರ ಕರ್ನಾಟಕ ಸ್ಟೈಲಲ್ಲೇ ಇರುತ್ತೆ ಥ್ರೂ ಔಟ್ ಸಿನಿಮಾ. ಸೊ ಇದರಲ್ಲಿ ಒಂದೊಂದು ಲೋಕಲ್ ಹುಡುಗ ಪಾತ್ರ ಇರುತ್ತೆ, ಇಲ್ಲ ಯಾವ ಥರ ಇರ್ತಾರೆ ಅಲ್ಲಿ, ಸೊ ಹೆಂಗಿರ್ತಾರೆ, ಯಾವ ಥರ ಒಡ್ಡೊಡ್ಡಾಗಿರ್ತಾರೆ, ಯಾವ ಥರ ಮುದ್ದು ಮುದ್ದಾಗಿರ್ತಾರೆ, ಸೊ ಎಲ್ಲ ಥರ ಬರುತ್ತೆ ಈ ಪಾತ್ರದಲ್ಲಿ. ಸೊ ಆ್ಯಂಡ್ ಕಿರಣ್ ಸರು ಮ್ಯೂಸಿಕ್ ಮಾಡ್ತಾರೆ, ಕಿರಣ್ ತೊಂಡಬಲ್ ಸರ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅವ್ರಿಗೂ ಒಂದು ಒಂದು ನನಗೆ ಹೇಳ್ತಾಯಿದ್ರು ಯಾವಾಗಲೂ, ಒಂದು ಒಳ್ಳೆ ಸಾಂಗ್ ನಿಮಗೆ ಕೊಡಬೇಕು, ಒಂದು ಚಾಲೆಂಜಾಗಿ ತೊಗೊತೀನಿ, ಒಂದು ಒಳ್ಳೆ ಸಾಂಗ್ ಕೊಡಬೇಕಂತ. ಸೊ ಅವರು ಜೊತೆಗಿದ್ದಾರೆ, cameraman sir. So I think ಒಂದು ಫುಲ್ಫಿಲ್ ಟೀಮ್.
ಒಳ್ಳೆ ಟೀಮು, ಜಿ ಜಿ ಅವರಿದ್ದಾರೆ ಆ್ಯಂಡ್ ಸುಮಾರು ಹಲವಾರು ಕಲಾವಿದರು, ಬಾಲರಾಜ್ ವಾಡಿ ಸರ್ ಇದ್ದಾರೆ. ಸೊ ಹಲವಾರು ಕಲಾವಿದರು ಇದ್ದಾರೆ. ಆ್ಯಂಡ್ ಶೂಟಿಂಗ್ ಬಂದು ಇವಾಗ ನಾವು ಉತ್ತರ ಕರ್ನಾಟಕದಲ್ಲಿ ಶೂಟ್ ಮಾಡ್ತಾಯಿದ್ವಿ ನೆಕ್ಸ್ಟು. ಆಮೇಲೆ ಒಂದು ಸೆಟ್ಟು, ಒಂದು ದೊಡ್ಡ ಅದ್ಭುತವಾದ ಒಂದು ಸೆಟ್ಟು ಕೊಳ್ಳೇಗಾಲದಲ್ಲಿ ಒಂದು ಸೆಟ್ ಆಗ್ತಾಯಿದ್ವಿ. ಬ್ಲ್ಯಾಕ್ ಸ್ಯಾಂಡ್ ಬೇಕು ಅಂತ ಅಲ್ಲಿ ಕೊಳ್ಳೇಗಾಲದಲ್ಲಿ. ಸೊ ಅಲ್ಲೊಂದು 10 ದಿನ ಶೂಟಿಂಗ್ ಶುರು ಆಗ್ತದೆ. ಸೊ thank you, ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ. Thanks.
Thank you.
ಆಮೇಲೆ ಅಜಯ್ ರಾವ್ ಸರ್ ನಮ್ಮ ಮುಹೂರ್ತಕ್ಕೆ ಬಂದಿದ್ರು. ಸೊ ಅವರೇ ಫಸ್ಟ್ ಶಾಟ್ ಕ್ಲಾಪ್ ಮಾಡಿದ್ರು. ಆ್ಯಂಡ್ ಅವರು ತುಂಬ like is very happy. Title ತುಂಬ ಇಷ್ಟ ಆಯಿತು ಅವ್ರಿಗೆ. ಆಮೇಲೆ ಕಾನ್ಸೆಪ್ಟ್ ಹೇಳಿದಾಗಲೂ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ. ಈಗ ತಾನೇ UK ಲವ್ ಸ್ಟೋರಿ ಮುಹೂರ್ತದ ಕ್ಲಾಪಿಂಗ್ ಆಗಿದೆ. ಅಜಯ್ ರಾವ್ ಸರ್ ಬಂದು ಕ್ಲಾಪಿಂಗ್ ಮಾಡಿಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸೊ ನಾನು ಈ ದೇವಸ್ಥಾನದ ಬಗ್ಗೆ ತುಂಬ ಕೇಳಿದ್ದೆ. ಒಂದ್ಸಲ ಬಂದಿದ್ದೆ. ಫಸ್ಟ್ ಟೈಮ್ ಬಂದಾಗಲೇ ನನಗೊಂದು ಪಾಸಿಟಿವ್ ಥಾಟ್ ಆಗಲಿ, ಪಾಸಿಟಿವ್ ವೈಬ್ರೇಷನ್ನು ಅನ್ನಿಸ್ತು. ಸೊ ಮತ್ತೆ ಈ ಸಿನಿಮಾದ ಮುಹೂರ್ತ ಇಲ್ಲೇ ನಡೆದಿದ್ದು ನಂಗೆ ತುಂಬ ಖುಷಿ ಆಗ್ತಿದೆ. ಆ ಬಂಡಿ ಮಕ್ಕಳಮ್ಮನ ತಾಯಿ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಧರ್ಮ ಕೀರ್ತಿ ರಾಜ್ ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಇದೆ. ಸೊ ಒಳ್ಳೆ ಟೀಮ್. ಹಾಗೆ ನನಗೆ ಈ ಅವಕಾಶ ಮಾಡಿಕೊಟ್ಟಂತಹ ಮಂಜು ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಕಿರಣ್ ಸರ್ ಅಂತ. ಸೊ ಖುಷಿ ಆಗ್ತಿದೆ. ಸೊ ಒಳ್ಳೆ ಆಶೀರ್ವಾದ ಸಿಕ್ಕಿದೆ, ಮುಹೂರ್ತ ಚೆನ್ನಾಗಾಗಿದೆ. ಸೊ ಆ ದೇವಿ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ. ಸೊ thanks. ಈ ಮೂವಿಯಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ತುಂಬ ಲವ್ಲಿ ಬಬ್ಲಿ ಕ್ಯಾರೆಕ್ಟರು. ತುಂಬ ಇಷ್ಟ ಆಯಿತು. ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದಾಗ ತುಂಬ ಇಷ್ಟ ಆಯಿತು. ಹಾಗೆ ನನ್ನ one of the favourite actor Dharma Keerthi sir, ಅವ್ರ ಸಾಂಗ್ ಕಣ್ ಕಣ್ಣ ಸಲಿಗೆ, ಅದಕ್ಕೆ ತುಂಬ ಫ್ಯಾನ್ ನಾನು. ತುಂಬ ಇಷ್ಟವಾದ ಸಾಂಗು. ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿರೋದಕ್ಕೆ I am very proud of it. So yeah.
UK love story, United Kingdom ಅಂದರೆ ಒಂದು ಹಳ್ಳಿ ಪ್ರತಿಭೆಗಳನ್ನ ಯುನೈಟೆಡ್ ಕಿಂಗ್ಡಮ್ ಅಂತ ಹೇಳ್ಬಿಟ್ಟು ಒಂದು ಫಾರಿನ್ ಕಳ್ಸೋಣ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಸೊ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿಯಾಗಿ ಒಂದು ರಾ ಕಲ್ಚರ್ ಆಗಿ ಹೇಳ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ ಇದು. ನೋಡೋಣ, ನಿಮ್ಮೆಲ್ಲ ಪ್ರೋತ್ಸಾಹ ಇದೆಲ್ಲ ಕೆಲಸ ಮಾಡಾದ್ಮೇಲೆ ಬಿಲ್ಡಪ್ ಕೊಡಬೇಕು. ಕೆಲಸ ಮಾಡೋಣ ಫಸ್ಟು, ಕೆಲಸ ಆಗಲಿ ಫಸ್ಟು, ಕೆಲಸ ಮಾಡೋಣ. UK ಅಂದರೆ ಬಂದ್ಬಿಟ್ಟು ನಿಮಗೆ ಉತ್ತರ ಕರ್ನಾಟಕ ಸಬ್ಜೆಕ್ಟ್ ಇದು. ಕಂಪ್ಲೀಟ್ ಬಂದ್ಬಿಟ್ಟು ಉತ್ತರ ಕರ್ನಾಟಕ ಸಬ್ಜೆಕ್ಟು. ಇದನ್ನ ಒಂದು ರಾ ಹೇಳ್ದು ರೆಗ್ಯುಲರ್ ಪ್ಯಾಟರ್ನಾಗ ಸಿನಿಮಾಗಳು ಬರ್ತಾನೆ ಇದ್ದಾವೆ, ಹೋಗ್ತಾನೆ ಇದ್ದಾವೆ, ಮಾಡ್ತಾನೆ ಇದ್ದೀವಿ. ಏನಾದರೂ ಸಮಥಿಂಗ್ ಡಿಫ್ರೆಂಟಾಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಒಂದು ಉತ್ತರ ಕರ್ನಾಟಕ ಸಬ್ಜೆಕ್ಟ್ನ ಹೇಳ್ಕೊಂಡೆ. ಅದರಲ್ಲೂ ಒಂದು ರಾ ಸಬ್ಜೆಕ್ಟ್ ಇದು ಕಂಪ್ಲೀಟು. ಒಂದು ಬ್ಯೂಟಿಫುಲ್ ಆಗಿ ಲವ್ ಸ್ಟೋರಿ ಹೇಳ್ದಿದ್ದೀನಿ. ಅದ್ಭುತವಾಗಿ ಆದಷ್ಟು ಒಂದು ಹಾಸ್ಯಮಯವಾಗಿ ಒಂದಷ್ಟು ರಾಗ್ ತೋರ್ಸೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಏನು ನಮ್ಮ ಧರ್ಮ ಸಾರ್ನು ಒಂದು ವಿಭಿನ್ನ ವಿಭಿನ್ನ ಗೆಟಪಲ್ಲಿ ತೋರ್ಸೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಫುಲ್ ಒಂದು ರಾ ವಿಲೇಜು, ಕಂಪ್ಲೀಟ್ ಒಂದು ವಿಲೇಜ್ ಬಾಯ್, ಹಳ್ಳಿ ಹುಡುಗ, ತುಂಬ ರಾ ಆಗಿರ್ತಾರೆ. ಇದರಲ್ಲೇನು ಸ್ಟೈಲಿಶ್ ಆಗಿ ಏನು ತೋರಿಸ್ತಿಲ್ಲ. ಅವ್ರು ಇದುವರೆಗೂ ಮಾಡಿರೋ ಪಾತ್ರಗಳಲ್ಲೇ ಒಂದು ವಿಭಿನ್ನವಾದ ಪಾತ್ರನ ಎಣೆದಿದ್ದೀನಿ ಅವರಿಗೆ. ಸೊ ತುಂಬ ಅದ್ಭುತವಾಗಿ ಬಂದಿದೆ. ಅವರಂತೂ ತುಂಬ ಖುಷಿಯಿಂದ ಇದು ಮಾಡಿದ್ದಾರೆ. ಅವ್ರು ಬಂದ್ಬಿಟ್ಟು ಒಂದು 11 ಜನ ಅಣ್ಣಂದಿರು ಇರ್ತಾರೆ. ಅವ್ಳಿಗೆ ಒಬ್ಬಳೇ ಒಬ್ಳು ತಂಗಿ. ತುಂಬ ರಾ ಇದೆ ಕಂಪ್ಲೀಟು. ನೋಡೋಣ. ಅವ್ರ ಪ್ರೊಡ್ಯೂಸರ್, ನಿರ್ಮಾಪಕರು ಅಂತೂ ಕತೆ ಕೇಳ್ಬಿಟ್ಟು, "ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಗೆ ಏನು ಬೇಕೋ ನಾನು ಪ್ರೋತ್ಸಾಹ ಮಾಡ್ತೀನಿ" ಅಂತ ಹೇಳ್ಬಿಟ್ಟು ಅವಾಗಿಂದ ಬೆನ್ನಿಂದ ನಿಂತಿದ್ದಾರೆ. ಅಂಥ ಪ್ರೊಡ್ಯೂಸರ್ ಸಿಗೋದು ತುಂಬ ನನ್ನ ಎಷ್ಟೋ ಡೈರೆಕ್ಟರ್ಗಳು ಪುಣ್ಯ ಮಾಡಿರ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತುಂಬ ಖುಷಿ ಆಯ್ತು.